ವೇಸ್ಟ್ ಆಂಟಿ ಏನು ಮಾಡ್ತಾ ಇದ್ದಾರೆ ನೋಡಿ.
ಹೌದಾ?
ಈ ವಯಸ್ಸಿನಲ್ಲಿ ನಾನು ವೇಸ್ಟ್.
ವೇಸ್ಟಾ? ನೀ ವೇಸ್ಟಾ?
ಇರಿ ತೋರಿಸ್ತೀನಿ. ವಿಡಿಯೋ ಮಾಡೋಷ್ಟರಲ್ಲಿ ಎಲ್ಲ ಹಾಕ್ಬಿಟ್ರಲ್ಲ, ಪರವಾಗಿಲ್ಲ
ಹಾಕ್ಲಾ?
ಪರವಾಗಿಲ್ಲ.
ಕೈಯೆಲ್ಲ ತೋರಿಸ್ತೀನಿ ನೋಡಿಲ್ಲಿ, ಹಿಂಗೆ ಕೈ ತೋರಿಸ್ತೀನಿ ನೋಡ್ದಾ?
ಅಯ್ಯೋ ಆಂಟಿ, ನಿಮ್ಮ ಮುಂದೆ ನಾನು ವೇಸ್ಟು ಆಂಟಿ. ನಾನು ಹುಷಾರಿಲ್ಲ ಹುಷಾರಿಲ್ಲ ಅಂತ ಒದ್ದಾಡ್ತೀನಿ. ನಿಮಗೆ ಎಷ್ಟೆಲ್ಲ ಅಲ್ಲ, ಎಷ್ಟೆಲ್ಲ ಸಫರ್ ಮಾಡ್ತಾ ಇದ್ದೀರಾ ಅಲ್ಲ ನೀವು ಆರೋಗ್ಯದ ಬಗ್ಗೆ.
ಆ ರೋಡ್ ಹೋಗಿಲ್ವಲ್ಲ, ಅಲ್ಲಿ ಹೋಗಿದ್ದಿಲ್ವ? ಹೌದು
ಹರಣಿ ಆಪ್ರೇಷನ್ ಮಾಡಿಸ್ಕೊಂಡು.
ಹೌದು ಹೌದು.
ಹ್ಞೂ
ಈಗ ಓಡೋಗಿದ್ಯಾ? ದೂರ ದೂರ ಹೋಗ್ಬಿಟ್ಟಿಯ? ಇಲ್ಲೇ ಇರ್ಬೋದು ತಾನೆ.
ಏನ? ಏ ಇಲ್ಲ, ಬಂದಾಯ್ತಲ್ಲ ಬಿಡಿ, ಬಂದಾಯ್ತು, 2 ತಿಂಗಳಾಯ್ತು.
ಯಾವಾಗ?
ಬದುಕದೆ ಸತ್ತಿ ಸತ್ತಿ ಬದುಕದೆ ಹೇಳು.
ಹಾಂ ಹಾಂ,
ಎಷ್ಟು ಸಾರಿ? 9 ಸಾರಿ, 9 ಸಾರಿ ಇಲ್ವಾ?
ಮಕ್ಕಳು ನೋಡ್ಕೋರು ಯಾರು ಇಲ್ಲ ಅಂತ ಮಾಡ್ತದೆ.
ನೋಡು ಹೆಂಗಿರ್ದವ್ರ ಹೆಂಗ ಆಗವ್ರ ನೋಡು. ನಾನು ನೋಡಿ ಹೆಂಗಿಲ್ಲ.
ಅಲ್ಲ, ನಿಮ್ಗೆ ನಾವ್ ಹೇಳ್ತಾ
ನಾನು ನೋಡಿ ಎಷ್ಟು ದಪ್ಪ ಆಗ್ಬಿಟ್ಟಿದ್ದೀನಿ.
ಅಯ್ಯೋ ಚೆನ್ನಾಗಿಲ್ಲ ಬಿಡು, ನಾನೇ ಚೆನ್ನಾಗಿಲ್ಲ.
ನೀವು ನೋಡಿ ಆಂಟಿ, ನೋಡಿ ಸಿಲಿಂಡ್ರನ್ನ ತಾನೇ ಇಳಿಸ್ಕೊಂಡಿದ್ದಾರೆ ನೋಡಿ, ಎಲ್ಲ ತಂದು ಹಿಂಗೆ ಮಡಿಕೊಂಡು.
ಇಷ್ಟು ಎಲ್ಲ ಫುಲ್ಲು ನಾನೇ.
ಅಯ್ಯೋ ಶ್ರಮಜೀವಿ
ಹಾಂ,
ನೋಡಿ, Paddu ಮಾಡ್ತಾ ಇದ್ದಾರೆ.
ಸ್ವಲ್ಪ ಭಾರ ಇಲ್ಲ. ಯಾರೋ ಹುಡುಗರು ಬಂತ ಇಲ್ಲಿ ಒಬ್ರು ಅಲ್ಲಿ ಒಬ್ರು ಇಟ್ಕೊಂಡು ಹೋದ್ರು.
ಹೌದಾ
ಹ್ಞೂ, ಇಲ್ಲ ಅಲ್ಲ, ಇದು ಮರದು ಮರದು.
ಅಮ್ಮ? ಕಲ್ ಕೊಟ್ಟಿದ್ದಾರೆ ಕಣಮ್ಮ, ಕಲ್ ಕೊಟ್ಟಿದ್ದಾರೆ, ಹುಷಾರು.
ಹ್ಞೂ, ಏನಾಗಲ್ಲ,
ಏನಾಗಲ್ಲ ಕಣ.
ಎಲ್ಲ ಕ್ಲೀನಾಗಿ ಮಡಗಿದೆ.
ಆಂಟಿ ಏನೇನು ಸಫರ್ ಪಡ್ತಾ ಇದ್ರಿ ಹೇಳಿ? ಸಫರ್ ಏನೇನು ಪಡ್ತಾ ಇದ್ರಿ ಆರೋಗ್ಯದ ಬಗ್ಗೆ ಹೇಳಿ.
ಹೌದಾ?
ಹೌದಾ ಅಂದ್ರೆ ಹೌದಾ ಅನ್ನೋದು ಮರ್ತೇ ಬಿಟ್ಬಿಟ್ಟಿದ್ದೀರಾ?
ನೀವ್ ಹೆಂಗ ಕರ್ಕೊಂಡು ಹೋಗಿದ್ರಿ?
ಅಲ್ಲ, ನೀವು ಸಫರ್ ಪಟ್ಟಿದ್ದೆಲ್ಲ ಮರ್ತ್ಬಿಟ್ಟಿದ್ದೀರಾ?
ಇಲ್ಲ ಇಲ್ಲ, ನೀವ್ ಹೆಂಗ ಕರ್ಕೊಂಡು ಹೋಗಿ ಮಾಡಿಸಿದ್ಯಾ ಅದೇ ಅಲ್ಲಿ, ಬೇರೆದು ಏನಿಲ್ಲ.
ಹಾಂ ಹಾಂ ಹಾಂ, ಅಲ್ಲ,
ಹಾಂ, ಹೊಸದು ಇಲ್ಲ, ಎಲ್ಲ ಅದೇ ಸೇಮ್ ಅದೇ. ಇವಾಗ 6 ತಿಂಗಳಾಯ್ತು, 6 ತಿಂಗಳು ನಡೀತಾ ಇತ್ತು.
ಹಾಂ ಹಾಂ ಹಾಂ
11 ಕೆಜಿ 12 ಕೆಜಿ ಕಡಿಮೆ ಆಗಿದೆ.
ಹಾಂ, ಹೌದಾ? ಅಷ್ಟು ಕಮ್ಮಿ ಆಗಿದ್ದೀರಾ? ಇಲ್ಲ, ದಪ್ಪ ಇದ್ರಿ, ಸಣ್ಣ ಆಗಿದ್ದೀರಾ.
ಅಯ್ಯೋ ಅಯ್ಯೋ, ನಡಿಯೋಕ್ಕಾಗಲ್ಲಮ್ಮ, ಹಂಗಾಗ್ಬಿಟ್ಟೆ. ಮಕ್ಕಳೆಲ್ಲ ಇನ್ನೂ ಒಣದ ಮೇಲೆ ಮಕ್ಕಳೆಲ್ಲ ಊದ್ಕೊಂಡು ತುಂಬ ಕಷ್ಟದಲ್ಲಿ ಅನುಭವಿಸ್ಬಿಟ್ಟೆ, ಹೊಟ್ಟೆ ಎಲ್ಲ ಊದ್ಕೊಂಡು.
ಹೌದಾ? ಹ್ಞೂ,
ಈಗ 6 ತಿಂಗಳಿಂದ ಓಡಾಡ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ.
ಪಾಪ
ಹೌದಾ?
ಏನು ಮಾಡೋದು?
ಅಂತದ್ರಲ್ಲಿ ಮಾಡ್ಕೊಂಡ ಜೀವನ ಮಾಡ್ತಾ ಇದೆ, ಅದೊಂದಕ್ಕೆ ನಾವು ಸಂತೋಷ.
ಹ್ಞೂ, ನೋಡಿ, ದೇವರು ಒಳ್ಳೇದು ಮಾಡಲಿ.
ಯಾವಾಗ ಬಂದಿದ್ದಿ ಇಲ್ಲಿ?
ನಾನು ಬಂದು 2 ತಿಂಗಳಾಯ್ತು.
2 ತಿಂಗಳಾಯ್ತಾ? ಈ ಕಡೆ ಬರದೆ ಬಿಟ್ಬಿಟ್ಟಿಯಾ?
ಹ್ಞೂ, ಏ ಹಿಂಗೆ ಹೋಯ್ತೀನಿ ನಾನು. ಇವತ್ತೇ ಇವಾಗಲೇ ನೋಡಿದ್ದು, ನಿನ್ನೆಯಿಂದ ನೀವು ಸ್ಟಾರ್ಟ್ ಮಾಡಿದ್ದಾ?
ಏ ನೆನ್ನೆ ಇಲ್ಲೇ ಕಣೆ ಬೆಳಗ್ಗೆ ಹಸಿಟ್ಟು ಮಾಡಿದ್ದು.
ನಾನು ಹಿಂಗೆ ಹೋಗೋದು ವಾಕಿಂಗ್ಗೆ.
ಯಾವಾಗ?
ಸಂಜೆ ಹೊತ್ತು 5 ಗಂಟೆಗೆ ಹೋಯ್ತೀನಿ.
ಹಾಂ, ಹೌದಾ?
ಉಬ್ಬೈತೆ.
3. ಹ್ಞೂ, ಆಯ್ತು.
ಊಟ ಮಾಡ್ತೀರಾ ಈಗ?
ಹಾಂ, ಮಾಡೋಣ.
ಮಾಡೋಣ. Okay, done. ನಾನು ದೂರ ಒಂಚೂರು ಬಿಡ್ತೀನಿ. ಅಪ್ಪ, ಹತ್ರದಿಂದ ಕೆಮ್ಮಿಲ್ಲಪ್ಪ. ಆ ಕಡೆ ಸೈಡ್ ತಿರ್ಕೊಂಡು ವೇಲ್ ಮುಚ್ಕೊಂಡು ಕೆಂಬಿರೋದು.
ಮುಚ್ಚಳ ತಗೊಬರೋದು ಮರ್ತ್ಬಿಟ್ಟೆ.
ಮುಚ್ಚಳ ತಗೊಂಬಂದು.
ಅಲ್ಲಿ ಐತೆ. ಎಷ್ಟು ಸರಿ, ಒಂದು 10 ಸರಿ ಇದು ಹತ್ತ ಇಲ್ಲ.
ಒಂದೇ ಸತಿ ಎತ್ಕೊಬಂದು
ಪ್ಲೇಟ್ ಕೊಟ್ಟು.
ಹಾಂ, ಪ್ಲೇಟ್ ಕೊಟ್ಟವ್ರೆ, ನಾವು ಮರ್ತ್ಬಿಟ್ಟು ಮರ್ತ್ಬಿಟ್ಟು ಬರ್ತೀವಿ.
ಪ್ಲೇಟ್ ಕೊಟ್ಟು.
ಎಣ್ಣೆ ಇருந்து ಹಂಗೆ ಹಾಕಿದೆ ಎಲ್ಲ, ಅವಾಗ ಮಿಕ್ಕಿದ್ದು ಹಾಕಿದೆ. ಆ ವಟಾರ ಎಲ್ಲ.
ಬೆಳಗ್ಗೆ ಹೊತ್ತು ದೋಸೆ.
ದೋಸೆ ಇಲ್ಲಮ್ಮ, ಇದು ಹಂಗೆ ತಗೊಂಡ್ಬಿಟ್ಟು ಮಾಡೋದು. ಅದೇ ಅವತ್ತಿಂದ ಇದೆ. ಏನು ಮಾಡೋದು, ಸುಮ್ಮನೆ ಇருந்து ಆಗಲ್ಲ.
ವ್ಯಾಪಾರ ಚೆನ್ನಾಗಾಗ್ಲಿ ಆಂಟಿ ನಿಮಗೆ.
ಅದೇ ಸುಮಾರು ಇನ್ನ ಅದು ರೆಡಿ ಆಗಿಲ್ಲ.
ಎಷ್ಟು 10 ರೂಪಾಯಿಗೆ ಎಷ್ಟು?
ಮೂರು ಮೂರು ಮೂರು.
10 ರೂಪಾಯಿಗೆ ಮೂರಾ? ಓಕೆ. 20 ರೂಪಾಯಿಗೆ 6.
ಹಾಂ,
ಹ್ಞೂ
ಹೆಂಗೆ ಸುಮ್ಮನೆ ಇರೋದಕ್ಕೆ ಏನೋ ಒಂದು ಕೆಲಸ ಮಾಡ್ಬೋದಿಲ್ವಾ?
ಹ್ಞೂ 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 ಹ್ಞೂ
ಅಲ್ವಾ? ಅದಕ್ಕೆ ಇವಾಗ ಮಾಡ್ತೀನಿ.
ಹ್ಞೂ.
ಬರ್ತೀನಿ ಜಯಮ್ಮ.
ಹಾಂ, ಅಮ್ಮ ಇಲ್ಲೇ ಬಂದಿದ್ದಾ ನಿಲ್ಲಿಂದ?
ಹಾಂ, ಇವತ್ತು ಬಂದರು ಊರಿಂದ.
ಹೌದಾ? ಅಪ್ಪ ಚೆನ್ನಾಗಿರ್ತಾರ? ಮಕ್ಕಳೆಲ್ಲ ಚೆನ್ನಾಗಿರ್ತಾರ?
ಹ್ಞೂ, ಬೇಡ. ಹ್ಞೂ, ಏನು
ತಗೋ.
ಹಂಗಲ್ಲ ನೋಡಿ, ಹುಡುಗ ಪಾರ್ಸಲ್ ಇಸ್ಕೊಳಕ್ ಬಂದಿದ್ದಾನೆ. ಟೊಮೊಟೊ ಚಟ್ನಿ ನಾನು ಈಸ್ಕೊಳ್ತೀನಿ, ಇವಾಗಲ್ಲ, ಇವಾಗ ವಾಕಿಂಗ್ ಹೋಗ್ತೀನಿ.
ಹ್ಞೂ ಹಾಂ, ಆಯಿತು.
ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬರ್ತೀನಿ.
ಹಾಂ
ಇದು ಇದು ಸಕ್ಕದಾಗಿರುತ್ತೆ. ಆಂಟಿ ಹೆಸರು ನಾನು ಏನು ಗೊತ್ತಾ ಇಟ್ಟಿರೋದು, ಫಿಶ್ ಆಂಟಿ ಅಂತ. ಯಾಕಂದರೆ ನನಗೊಂದ್ಸಲಿ ಫಿಶ್ ಫ್ರೈ ಮಾಡಿಕೊಟ್ಟಿದ್ರು, ಅದಕ್ಕೆ ಫಿಶ್ ಆಂಟಿ ಅನ್ನೋದು.
ಹಾಂ
ಪಾರ್ಸಲ್ಗೆ ಎರಡೂ ಕೊಡ್ತೀರಾ ಚಟ್ನಿನಾ?
ಹ್ಞೂ
Paddu ಮತ್ತದೇನು? ಓ, ಇದು
ಹ್ಞೂ ಕಟ್ಟ
ಹಾಂ, ಪಡ್ಡುಗೆ.
ಚಟ್ನಿ ಕಟ್ಟೋಕೆ ಟೈಮ್ ನಮ್ಗೆ ಆಗಲ್ಲ.
ಹ್ಞೂ, ಪರವಾಗಿಲ್ಲ, ಅಷ್ಟು ಪಡ್ಡಿಗೆ ಅಷ್ಟು ಚಟ್ನಿ ಎಲ್ಲ ಕೊಡ್ತೀರಾ ಅಂದರೆ ಇದು ಅಲ್ವಾ?
ಸ್ವಲ್ಪ ಹಾಕ್ಬೇಕು.
ಹ್ಞೂ, ಸ್ವಲ್ಪ ನನಗೇನೋ
ತಗೋಪ್ಪ.
ನನಗೇನೋ 20 ರೂಪಾಯಿಗೆ ಚಟ್ನಿ ಕೊಟ್ರಲ್ವಾ, ಸ್ವಲ್ಪ ಜಾಸ್ತಿ ಆಯ್ತೇನೋ ಚಟ್ನಿ ಅಂತ ಅನಿಸುತ್ತೆ. ಸ್ವಲ್ಪ ನೋಡ್ಕೊಂಡು ಕೊಡಬಹುದು, ಜಾಸ್ತಿನೇ ಕೊಟ್ರಿ.
ನೋಡಿ ಬರ್ತೀನಿ.
ನೋಡಿ ವ್ಯಾಪಾರ ಹೆಂಗಾಗುತ್ತೋ ಹಂಗೆ. ಹಾಂ, ಓಕೆ, ಆಯಿತು, ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ.
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ಅವಳೇನು ಮಾಡುವಷ್ಟಿಲ್ಲ.
ಹಾಂ, ನಿಜ ನಿಜ ನಿಜ.
ಆ ಮಕ್ಕಳುಗಳು ನೋಡ್ಕೊಳ್ಳಿಲ್ಲ ಅಂದ್ಬಿಟ್ಟು ಅವಳು ಅಂತ ಮಾಡ್ತಾ ಇದ್ದಾಳೆ.
ಹ್ಞೂ ಹ್ಞೂ
ನಾವುಗಳು ಈ ವಯಸ್ಸಿಗೆ ಮುದುಕಿ ಆಗೋದು ಅಂತ.
ಹ್ಞೂ.
ಕಷ್ಟ ಬಿಡು, ಬಿಡು ಸಾಕು.